jeevanostaha ಇದು ಬದುಕನ್ನು ಆನಂದದಾಯಕವನ್ನಾಗಿ ಗುರಿ ಸಾಧನೆಯನ್ನು ಸಾಧ್ಯವಾಗುವಂತೆ ಮಾಡಬಲ್ಲ ಅತ್ಯಮೂಲ್ಯ ಶಕ್ತಿ. ಜೀವನದ ಬೆಂಗಾಡಿನಲ್ಲಿ ಬೀಸುವ ತಂಗಾಳಿ ಎಂದರೆ ಅದೊಂದೇ ಸ್ನೇಹ. ಸ್ನೇಹವೆಂಬುದು ಚಿನ್ನದ ಕಲ್ಲು, ಅರಿತರೆ ಆಭರಣ, ಮರೆತರೆ ಕಲ್ಲು. ಇದನ್ನರಿಯದ ಮುನ್ನ ಸ್ನೇಹ ಬೆಳೆಸಬೇಡಿ, ಬೆಳೆಸಿದ ಮೇಲೆ ಬಿಡಬೇಡಿ, ಬಿಟ್ಟರೆ ಅದು ಸುಟ್ಟ ಗಾಯದ ಮೇಲೆ ಉಪ್ಪೆರೆದಂತೆ. ಸ್ನೇಹವೆಂಬುದು ಚಿನ್ನದ ಕಲ್ಲು, ಅರಿತರೆ ಆಭರಣ, ಮರೆತರೆ ಕಲ್ಲು. ಸ್ನೇಹಜೀವಿ dr basavaraj Dindur.
ಹರ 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 ಹರ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನಸಲಿಗೆ ಹಚ್ಚುವ ವಿಭೂತಿಯಾದೆ, ಮೆಟ್ಟಿದರೆ ಮೆಟ್ಟಾದೆ, ನೀನ್ಯಾರಿಗದೆಯೋ ಎಲೆ ಮಾನವ. ಸ್ವಾಭಿಮಾನ, ಸ್ವಾವಲಂಬನೆ, ಸಂಘಟನೆ, ಸಹಕಾರ, ಸೌಹಾರ್ದತೆಯಿಂದ ಮುನ್ನಡೀತಾ ಇದ್ದೇವೆ. ಬುದ್ಧ ಬಸವರು ಮನೆ ಬೆಟ್ಟಗಳಿಗೆ, ಯೇಸು ಕ್ರಿಸ್ತ ಶಿಲುಬೆಗೆರೆದಗಳಿಗೆ, ಮೊಹಮ್ಮದ್ ಪೈಗಂಬರ್ ದೇವಾಣಿ ಕೇಳಿದಗಳಿಗೆ, ನ್ಯೂಟನ್ ಕೆಳಗೆ ಬೀಳುವ ಹಣ್ಣನ್ನು ಕಂಡಗಳಿಗೆ, ಆರ್ಕಿಮಿಡೀಸ್ ತುಂಬಿದ ತೊಟ್ಟಲಲ್ಲಿ ಮುಳುಗಿದಗಳಿಗೆ, ಬಸವಣ್ಣ ಕಾಯಕವೇ ಕೈಲಾಸೆಂದಗಳಿಗೆ, ಕಿತ್ತೂರ ಚೆನ್ನಮ್ಮ ತಕ್ಕಡಂತ ಕೊಂದಗಳಿಗೆ.
ಉತ್ಸಾಹವೆಂದರೆ ಹುಚ್ಚುಮಳೆ ಹನಿಯಂತೆ, ಉತ್ಸಾಹವು ಹೊಳೆಯುವ ಬಾಣಸಿಗೆಯಂತೆ, ಉತ್ಸಾಹವು ಬಿಸಿಲಿನ ಕಿರಣದಂತೆ, ಉತ್ಸಾಹವು ಹೂವು ಬೆಳೆಯುವ ಚಿಗುರಿನಂತೆ, ಉತ್ಸಾಹವು ಹರಿಯುವ ನದಿಯಂತೆ, ಸಂಗೀತದ ಕಾರಂಜಿ ಇದ್ದಂತೆ, ಜೀವಂತಿಕೆಯ ಲಕ್ಷಣ, ಸಂಚಲನ ಶಕ್ತಿ, ಸಂತೋಷದ ಬುಗ್ಗೆ. ಈ ಮೇಲಿನ 9 ಅಂಶಗಳಿಗೆ ಉದಾಹರಣೆ ಎಂದರೆ ನಮ್ಮ ಬಸವರಾಜ್ ದಿಂಡೂರ್.
ಜನ ಎಷ್ಟಿದ್ರೆ ಅಂತ ತಿಳ್ಕೊಂಡು ನೀವು ನಿರಾಶರಾಗಬಾರ್ದು. ಅದೇ ಚೈತನ್ಯ ಜೀವನೋತ್ಸವ. ಅದಕ್ಕೊಂದು ಉದಾಹರಣೆ, ನಿನ್ನೆ TV ಸಂದರ್ಶನ ನೋಡಿದಲ್ಲ, ಎಷ್ಟು ಲೈವ್ ಇತ್ತು ಅಂತಂದರೆ ಜೀವನ ಉತ್ಸಾಹ. ಅದನ್ನ ನೋಡಿಬಿಟ್ಟೆ ಬರ್ಬೇಕು, ಕಲಿಬೇಕು ನಾವು.
ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು ಎಂಬ ಕೋಡಿಕೊಪ್ಪದ ಹುಚ್ಚಿರಪ್ಪಜ್ಜನ ನಾಡು ಏಷ್ಯಾ ಖಂಡದಲ್ಲೇ ಅತ್ಯುತ್ತಮ ಗ್ರಾಮೀಣ ವಿದ್ಯಾಸಂಸ್ಥೆಯೆಂದು ಖ್ಯಾತವಾದ ಶ್ರೀ ಅನ್ನದಾನೇಶ್ವರ ವಿದ್ಯಾಪ್ರಸಾದಕ ಸಂಸ್ಥೆ ನರೇಗಲ್ಲು ಮೇ 1, 1957ರಲ್ಲಿ ಜನಿಸಿದ್ದು, ಇವರು ಗದಗ ಜಿಲ್ಲೆ ನರೇಗಲ್ನ ಸರ್ಕಾರಿ ಶಾಲೆಯಲ್ಲಿ ಪ್ರೈಮರಿ ಹಾಗೂ ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸಿ ನಂತರ ತಮ್ಮ BA ಅರ್ಥಶಾಸ್ತ್ರ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಪಡೆದರು. ಕಾಲೇಜು ದಿನಗಳಲ್ಲೇ ಮಾತು, ಭಾಷಣ, ನುಗ್ಗುವ ಛಲ, ನಾಯಕತ್ವದ ಹೊಳಪು, ಮೊನಚು ಅವರಿಗೆ ಅವರೇ ಸಾಟಿ.
1978ರಲ್ಲಿ ಕರ್ನಾಟಕ ಅಂತರ ವಿಶ್ವವಿದ್ಯಾಲಯಗಳ ಡಿಬೇಟ್ ಕಾಂಪಿಟೇಷನ್ನಲ್ಲಿ ಚಿನ್ನದ ಪದಕವನ್ನು ಪಡೆದರು. ಸ್ನೇಹಲತಾರವರ ಸಹಭಾಗಿತ್ವ, ಸರಿಜೊತೆ, ದಂಪತಿಗಳಿಬ್ಬರು ಆದರ್ಶ, ಜನಪರ ಕಾಳಜಿ, ಮಹಾಚಲನೆ, ಒಂದಾದ ಮೇಲೆ ಒಂದು, ಮತ್ತೊಂದು, ಮಗದೊಂದು ಆಶ್ಚರ್ಯವೆಂಬಂತೆ ಕಲಿತು, ಕಲಿಸಿ, ಬೆಳೆದು, ಬೆಳೆಸಿ ಇತರರಿಗೆ ಮಾದರಿಯಾಗಿದ್ದಾರೆ. ಅಪಾರವಾದ ಅನುಭವ ಮತ್ತು ಜ್ಞಾನವನ್ನು ಹೊಂದಿರುವ ಬಸವರಾಜ್ ದಿಂಡೂರ್ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಜ್ಞಾನದ ಖನಿ ಎಂದರೆ ತಪ್ಪಾಗಲಾರದು. ಅವರ ಅಪಾರವಾದ ನೆನಪಿನ ಶಕ್ತಿಯನ್ನು ನೋಡಿದರೆ ಎಂತಹವರು ಬೆರಗಾಗಬೇಕು. ಅದಕ್ಕೆ ಅವರಿಗೆ ಸೂಪರ್ ಕಂಪ್ಯೂಟರ್ ಎನ್ನುತ್ತಾರೆ.
Curiosity, you have to create impact. ಹೊಸದನ್ನು ಹೇಳಬೇಕು, ನೀವು ಹೇಳಿದ್ದನ್ನು ಅವ್ರು ಕೇಳಬೇಕು, ಕೇಳ್ತಕ್ಕಂಥ ಭಾಷಣವನ್ನು, ಕಲೆಯನ್ನು ಕಲ್ತ್ಕೋಬೇಕು. ಒಬ್ಬ ಭಾಷಣಕಾರನ ಮುಖ್ಯ ಕಲೆ ಏನಂತಂದರೆ ಕ್ರಿಯೇಟ್ ಇಂಪ್ಯಾಕ್ಟ್.
ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಸಂಘಟನೆಗೆ ಬಸವರಾಜ್ ದಿಂಡೂರ್ ಅವರ ಕೊಡುಗೆ ಅಪಾರವಾಗಿದೆ. ನಗರ ಮಟ್ಟಕ್ಕೆ ಮಾತ್ರ ಸೀಮಿತವಾಗಿದ್ದ ಪಂಚಮಸಾಲಿ ಸಮಾಜದ ಸಂಘಟನೆಯನ್ನು ಶ್ರೀ ಬಸವರಾಜ್ ದಿಂಡೂರ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನಂತರ ರಾಜ್ಯಾಧ್ಯಕ್ಷರಾದ ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೆ ಹಳ್ಳಿ ಹಳ್ಳಿಗೂ ವಿಸ್ತರಿಸಿದರು. ಈಗಿರುವ ಸಮಾಜದ ರಾಜ್ಯ ಅಧ್ಯಕ್ಷರು ಸೋಮನಗೌಡ ಪಾಟೀಲ್, ದಿವಂಗತ ಶರಣಬಸವ ಹತ್ತಿ ಹಾಗೂ VM Pattanashetti ಮತ್ತು VR Totar ಇತರರೊಂದಿಗೆ ಪ್ರವಾಸ ಮಾಡುತ್ತಾ ಸಮಾಜ ಬಾಂಧವರನ್ನು ಸಂಘಟಿಸಿದ ಕೀರ್ತಿ ಶ್ರೀ ಬಸವರಾಜ್ ದಿಂಡೂರವರಿಗೆ ಸಲ್ಲುತ್ತದೆ. ನೇರ ಮತ್ತು ನಿಷ್ಠೂರ ನಡೆನುಡಿಯ ಹಾಗೂ ಅರಳು ಹುರಿದಂತೆ ಮಾತನಾಡುವ ಬಸವರಾಜ್ ದಿಂಡೂರವರ ಗಟ್ಟಿ ನಿರ್ಧಾರಗಳಿಂದ ಸಮಾಜಕ್ಕೆ ಒಂದು ಸ್ಪಷ್ಟ ದಿಕ್ಕು ಸಿಕ್ಕಂತಾಗಿದೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಬೆಳೆಯಲು ಸಮಾಜಕ್ಕೆ ಪ್ರತ್ಯೇಕ ಜಗದ್ಗುರು ಪೀಠ ಸ್ಥಾಪನೆಯಾಗುವುದಲ್ಲಿ ಬಸವರಾಜ್ ದಿಂಡೂರವರ ಗಟ್ಟಿ ನಿರ್ಧಾರ ಪ್ರಮುಖವಾಗಿದೆ. ಮಾಜಿ ಪ್ರಧಾನಿಗಳಾದ ದಿವಂಗತ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ, ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಶ್ರೀ ಧರ್ಮ್ ಸಿಂಗ್, ದಿವಂಗತ ಶ್ರೀ SM Krishna, Shri Yediyurappa, Shri Kumaraswamy, Shri Sadananda Gowda, Shri Jagadish Shettar, Shri Basavaraj Bommai, Shri ಸಿದ್ದರಾಮಯ್ಯರವರ ಜೊತೆ ಶ್ರೀಯುತರ ಒಳ್ಳೆಯ ಒಡನಾಟವನ್ನು ಹೊಂದಿರುವುದು ಪಂಚಮಸಾಲಿ ಸಮಾಜಕ್ಕೆ ಅನುಕೂಲಕರ. 2003 ಡಿಸೆಂಬರ್ 17ರಂದು ದಿಂಡೂರ್ ನೇತೃತ್ವದಲ್ಲಿ 239 ಜನರ ಪಂಚಮಸಾಲಿ ನಿಯೋಗ ಪ್ರಧಾನಿ ವಾಜಪೇಯಿರವರನ್ನು ಭೇಟಿಯಾಗಿ ವೀರಶೈವ ಲಿಂಗಾಯತರಿಗೆ ಒಬಿಸಿ ಹಾಗೂ ಸಮಾಜಕ್ಕೆ 2A ಮೀಸಲಾತಿಗಾಗಿ ಮನವಿ ಸಲ್ಲಿಸಿದ ಗಳಿಗೆ ಅವಿಸ್ಮರಣೀಯ. ಅಂದೇ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯ ಹಿಂದಿ ಅವತರಣಿಕೆಯ ಪುಸ್ತಕ ಬಿಡುಗಡೆ ಅವಿಸ್ಮರಣೀಯ ಘಟನೆ. ಪಾರ್ಲಿಮೆಂಟ್ ಆವರಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಮೆಯನ್ನು ಸ್ಥಾಪಿಸಲು ಸಂಘ ಮಾಡಿಕೊಂಡ ಮನವಿಗೆ ಪ್ರಧಾನಿ ವಾಜಪೇಯಿರವರು ಹಸಿರು ನಿಶಾನೆ ತೋರಿದರು. ಇದರ ಪರಿಣಾಮ 2007 ಸೆಪ್ಟೆಂಬರ್ 7ರಂದು ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಅವರಿಂದ ರಾಣಿ ಕಿತ್ತೂರು ಚೆನ್ನಮ್ಮನ ಪ್ರತಿಮೆ ಅನಾವರಣವಾಯಿತು.
ಹೋರಾಟ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಬೇಕು ಅಂತಕೊಂಡು ಹೋರಾಟದ ವಿಧಾನ ಬೇರೆ ಇರ್ಬೋದು, ಉದ್ದೇಶ ಮತ್ತು ಗುರಿ ಎರಡು ಒಂದೇ ಇದೆ.
ಪಂಚಮಸಾಲಿ ಸಮಾಜದ ಮೀಸಲಾತಿಗಾಗಿ ಹಳ್ಳಿಯಿಂದ ದೆಹಲಿಯವರೆಗೆ ಹೋರಾಟವನ್ನು ನಡೆಸಿ ಅನೇಕ ಮುಖ್ಯಮಂತ್ರಿಗಳಿಗೆ ಮನವಿಗಳನ್ನು ಸಲ್ಲಿಸಿ ಅವರ ಜೊತೆ ಸಮಾಲೋಚನೆಯನ್ನು ನಡೆಸಿದ್ದಾರೆ. ದಿಂಡೂರ ಅವರು ಸದಾ ಸಮಾಜ ಪರಚಿಂತಕರಾಗಿದ್ದು, ವೀರರಾಣಿ ಕಿತ್ತೂರು ಚೆನ್ನಮ್ಮರವರ ವಿಜಯೋತ್ಸವ ಆಚರಣೆಯನ್ನು ರಾಜ್ಯ ಮಟ್ಟದಲ್ಲಿ ಆಚರಿಸುವಂತೆ ಮಾಡುವಲ್ಲಿ ಇವರ ಪಾತ್ರ ಮಹತ್ವವಾಗಿದೆ. ಪಂಚಮಸಾಲಿ ಸಮುದಾಯ ಒಗ್ಗೂಡುವುದಕ್ಕೆ ಇವರ ಕೊಡುಗೆ ಅಪಾರ. ಸಮುದಾಯವನ್ನು ಕಟ್ಟುವಲ್ಲಿ ಇವರ ಪ್ರಯತ್ನಗಳು ಚಾಣಕ್ಯನನ್ನು ನೆನಪಿಸುತ್ತದೆ. 2008ರಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಉಪಪಂಗಡಗಳ ಸಮನ್ವಯ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಂತರ 2009ರಿಂದ 2016ರವರೆಗೆ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ರಾಜ್ಯಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸ್ವಾಭಿಮಾನ ವ್ಯಕ್ತಿತ್ವ ವಿಕಸನ ತರಬೇತಿ ಶಿಬಿರಗಳನ್ನು ಧಾರವಾಡ, ದಾವಣಗೆರೆ, ಬೆಂಗಳೂರು, ಲಿಂಗಸೂರು, ಕೊಪ್ಪಳ, ಜಮಖಂಡಿ, ಬಾದಾಮಿ, ಮಹಾಕೂಟ ಸೇರಿದಂತೆ ರಾಜ್ಯದ 162 ಕಡೆ ಸಂಯೋಜಿಸಿದ್ದಾರೆ. ಲಕ್ಷಾಂತರ ಯುವಕರು ಅದರ ಪ್ರಯೋಜನವನ್ನು ಪಡೆದಿದ್ದಾರೆ. 2004ರಲ್ಲಿ ಸ್ವಾಭಿಮಾನ ಪಂಚಮಸಾಲಿ ಕ್ಯಾಸೆಟ್ ಶ್ರೀ ಸುನೀಲ್ ದೇವರಗುಡ್ಡ ಅವರ ನೇತೃತ್ವದಲ್ಲಿ BS Channabasappa and sons ಅವರ ಪ್ರಾಯೋಜಕತ್ವದಲ್ಲಿ ಬಿಡುಗಡೆ ಮಾಡಿದರು. ಶ್ರೀ ಬಸವರಾಜ್ ದಿಂಡೂರ್ ಅವರು ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತು ಸಾಕಷ್ಟು ಕಾಳಜಿ ಹೊಂದಿದ್ದಾರೆ. ಬಸವರಾಜ್ ದಿಂಡೂರ್ ಅವರು ಬೆಂಗಳೂರಿನಲ್ಲಿ ಉತ್ತರ ಕರ್ನಾಟಕದ ರಾಯಭಾರಿಯಾಗಿ ವ್ಯವಹರಿಸಿದರು. 1999 ಜೂನ್ 5, 6ರಂದು ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ 2 ದಿನಗಳ ಕಾಲ ರಾಷ್ಟ್ರಪತಿ BD Jatti, ಮಾಜಿ ಮುಖ್ಯಮಂತ್ರಿಗಳಾದ S Nijalingappa, Ramakrishna Hegde, Veerendra Patil, SR Bommai, JH Patil ಅವರ ಸಮ್ಮುಖದಲ್ಲಿ ಲಕ್ಷ ರೊಟ್ಟಿ ಮೇಳ ಆಯೋಜಿಸಲಾಯಿತು. ರೊಟ್ಟಿ, ಗೋಧಿ, ಹುಗ್ಗಿ, ಕಾರಬೇಳಿ ಸ್ಪರ್ಧೆಯಲ್ಲಿ ವಿಜೇತರಿಗೆ 1 ತೊಲೆ ಬಂಗಾರವನ್ನು ವಿತರಣೆ ಮಾಡಲಾಯಿತು. ಪರಿಣಾಮ ಇಂದು ಬೆಂಗಳೂರಿನಲ್ಲಿ 862 ಉತ್ತರ ಕರ್ನಾಟಕದ ರೊಟ್ಟಿ ಅಂಗಡಿಗಳು ಕಾರ್ಯನಿರ್ವಹಿಸುತ್ತಿದೆ. ಶ್ರೀಯುತರು ಸದಾ ಕ್ರಿಯಾಶೀಲರಾಗಿದ್ದು ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರದಲ್ಲಿ ಬೆಂಗಳೂರಿನಲ್ಲಿಯೇ ಒಂದು ಥಿಂಕ್ ಟ್ಯಾಂಕ್ ಕಟ್ಟಿಕೊಂಡು ಮಹದಾಯಿ, ಕೃಷ್ಣ ಕೊಳ್ಳವ ನೀರಾವರಿ ವಿಚಾರ ಸೇರಿದಂತೆ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಮಾಡಿದ್ದಾರೆ.
ಉತ್ತರ ಕರ್ನಾಟಕ ಭಾಗದ ಪ್ರತ್ಯೇಕ ಸಮಿತಿಯ ಹೋರಾಟ ಏನು ರಾಜ್ಯ ಸಮಿತಿಯ ಹೋರಾಟಕ್ಕೆ ಮುಂದಾಗಿರುವಂಥ ಬಸವರಾಜ್ ದಿಂಡೂರ್ ಅವರು ನಮ್ಮ ಜೊತೆ ಇದ್ದಾರೆ.
ಪ್ರತ್ಯೇಕತೆಗೂ ಯಾಕೆ ಬರುತ್ತೆ?
ಅಭಿವೃದ್ಧಿ ವಿಷಯ.
ಒಂದು ಮನೆಯಲ್ಲಿ ಅಣ್ಣ ತಮ್ಮ ಇವ್ರ ಮಧ್ಯೆ ಯಾಕೆ ಬರುತ್ತೆ? ಸರಿಯಾದ ಪಾಲು ಬರ್ದೇ ಇದ್ರೆ, ನಮ್ಮನ್ನು ಸರಿಯಾಗಿ ನೋಡದೇ ಇದ್ರೆ ಇದು ಪ್ರತ್ಯೇಕತೆ ಬರುತ್ತೆ. ನಮ್ಮ ಮನಸ್ಥಿತಿ ಏನೈತೆ ಅಂತ ಹೇಳಿದ್ರೆ, ನಮ್ಮ ಆಶಯ ಇದುವರೆಗೂ ಆಳಿದಂಥ 70 ವರ್ಷಗಳಲ್ಲಿ ಆದಂಥ ಸರ್ಕಾರಗಳು ಉತ್ತರ ಕರ್ನಾಟಕವನ್ನು ದಿವ್ಯ ನಿರ್ಲಕ್ಷ್ಯಕ್ಕೆ ತಾಳಿದವೆ.
ವೀರಶೈವ ಲಿಂಗಾಯತ ಯುವಜನರಲ್ಲಿ, ಉತ್ತರ ಕರ್ನಾಟಕದ ಜನರಲ್ಲಿ ಹುಟ್ಟುಹಾಕಿದ, ಬೆಳೆಸಿದ ಆತ್ಮಬಲ ಅರಿವು ಗಮನಾರ್ಹ ಕೆಲಸ. 2016ರಲ್ಲಿ ಭಾರತ ಸರ್ಕಾರದ ನೀತಿ ಆಯೋಗದ ಕರ್ನಾಟಕದ ಸಹ ಸಂಸ್ಥೆಯ ಬೃಹತ್ ಘಟಕದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ಇವರು ನಂತರ 2022ರಲ್ಲಿ ಕರ್ನಾಟಕ ರಾಜ್ಯ ಗ್ರಾಹಕ ವ್ಯವಹಾರ ಸೇವೆಗಳ ಅಧ್ಯಕ್ಷರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಕಿರಾಣಿ ನಂತರ ಗ್ರಾನೈಟ್ ಎಕ್ಸ್ಪೋರ್ಟ್ ವ್ಯಾಪಾರದ ಸಲುವಾಗಿ ಯುರೋಪ್ನ London, Switzerland, France, Italy, Nepal ಸೇರಿದಂತೆ 21 ರಾಷ್ಟ್ರಗಳ ಭೇಟಿ ನೀಡಿ ಶ್ರಮಿಸಿದ್ದಾರೆ ನಮ್ಮ ಬಸವರಾಜ್ ದಿಂಡೂರವರು. ಶ್ರೀಯುತರ ಸೇವೆಗಳನ್ನು ಗಮನಿಸಿ ಅನೇಕ ಸಂಸ್ಥೆಗಳು ಇವರಿಗೆ ಸನ್ಮಾನಿಸಿ ಗೌರವಿಸಿದೆ. ಅದರಲ್ಲಿ ಅಮೆರಿಕ ಫ್ಲೋರಿಡಾ ವಿಶ್ವವಿದ್ಯಾಲಯವು 2002ರಲ್ಲಿ ಸಮಾಜ ಸೇವೆ ಹಾಗೂ ಯುವಜನ ತರಬೇತಿಗಾಗಿ ನೀಡಿದ ಗೌರವ ಡಾಕ್ಟರೇಟ್ ಪದವಿ ಒಂದು. ಬದುಕಿನ ಸಂದರ್ಭಗಳಿಗೆ ಸದಾ ಧನಾತ್ಮಕವಾಗಿ ಮುಖಾಮುಖಿಯಾದವರು. ಸರಳ ವ್ಯಕ್ತಿತ್ವ, ಹೇಳಬೇಕೆನ್ನಿಸಿದನ್ನು ನೇರವಾಗಿ, ದಿಟ್ಟವಾಗಿ, ನಿಷ್ಠುರವಾಗಿ ಹೇಳುವವರು. ಮಾಗಿದ ಮನವೀಗ, ವಿಕಸಿತ ವ್ಯಕ್ತಿತ್ವ ಇದೀಗ ನಾಯಕನಾದ ಸ್ಥಿತಿ. ಸೇವೆಗೆ ಇನ್ನೊಂದು ಹೆಸರು ಬಸವರಾಜರು, ಕಾಯಕಕ್ಕೆ ಮತ್ತೊಂದು ಹೆಸರು ದಿಂಡೂರರು. ಬದುಕಿನ ನಡೆ ಮಾದರಿ ಶ್ರೀ ಬಸವರಾಜ್ ದಿಂಡೂರರದು.
ಬಸವರಾಜ್ ದಿಂಡೂರ್ ಸರ್ ಎಂದರೆ ನಮ್ಮೆಲ್ಲರಿಗೆ ದಾರಿದೀಪ.
ಸರ್ವ ಕ್ಷೇತ್ರದ ಅನುಭವಗಳ ಆಗರ,
ನಡೆದಾಡುವ ಗ್ರಂಥಾಲಯ, ಅನುಭವಗಳ ಕಣಜ,
ಧರ್ಮರಾಯನಂತೆ
ಶ್ರೇಷ್ಠ ಶಿಕ್ಷಕ, ಸರ್ವಜ್ಞ,
ಜ್ಞಾನ ಭಂಡಾರ,
ಸಕಲ ಕಲವಲ್ಲಭ, ಅನುಭವದ ಗಣಿ, ಜ್ಞಾನದ ಶಿಖರ,
ಹಿರಿಯ ಮೇಧಾವಿ,
ನಡೆದಾಡುವ ಅನುಭವ ದೀವಿಗೆ,
ಹಿರಿಯ ಮುತ್ಸದ್ದಿಗಳು,
ಗುಡಿ ಗೋಪುರದ ಕಳಸ,
ಅನುಭವಗಳ ಸಾಗರ. Thank you.
ಸಮಚಿತ್ತ, ಅನುಕಂಪೆ, ನಿರ್ಮಲತೆ, ಉತ್ತಮತೆ, ಸೌಜನ್ಯ, ಔದಾರ್ಯ ಗುಣಭರಿತರಿವರು. ಮಹನೀಯರಾದವರು. ಬಾಳೆ ಮಗ ಮಾದರಿಯೋ ಇವರ ಕತೆ ಚಿರಸ್ಫೂರ್ತಿ ಮುದ್ದುರಾಮ. ಈ ಸಾಲುಗಳು ದಿಂಡೂರರಿಗೆ ಸರಿಜೋಡಿ. ಸಾಮಾಜಿಕ ಬದ್ಧತೆಯೊಂದಿಗೆ ಅರ್ಥಪೂರ್ಣ ಜೀವನವನ್ನು ಸವಿಸುತ್ತಾ ಸಾಗಿರುವ ಆತ್ಮೀಯರಾದ ಶ್ರೀ ಬಸವರಾಜ್ ದಿಂಡೂರ್ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ ಎಂದಿನಂತೆ ಸದಾ ನಗುಮೊಗದಿಂದ ಸಾಗಿ ಎಂದು ಹಾರೈಸುತ್ತೇವೆ.